ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ನಮ್ಮ ಶಾಲೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದನೇ ತರಗತಿಯ ಗಣಿತ ವಿಷಯದ ಗಣಿತ ವಿಷಯ ಕನ್ನಡ ಮೀಡಿಯಂನಲ್ಲಿ ಬರುವ ಗಣಿತ ವಿಷಯದ ಬಗ್ಗೆ ಐದನೇ ಪಾಠವನ್ನು ಕಲಿಯೋಣ. ಸಂಕಲನ ಮೊತ್ತ ಒಂಬತ್ತು ಮೀರದಂತೆ, ಅಂದರೆ ಕೂಡಿಸುವುದನ್ನು ಕಲಿಯೋಣ. ಎಲ್ಲಿ ಎಲ್ಲಿಯವರೆಗೆ? ಒಂಬತ್ತರವರೆಗೆ, ಅಂದರೆ ಒಂದರಿಂದ ಒಂಬತ್ತರವರೆಗೆ ಹೇಗೆ ಕೂಡಿಸಬೇಕು ಅಂತ ನಾವು ಕಲಿಯೋಣ. ಈ ಪಾಠ ಕಲಿತ ನಂತರ ಒಂದು ಮಗು ವಸ್ತುಗಳು ಮತ್ತು ಚಿತ್ರಗಳನ್ನು ಬಳಸಿ ಕೊಡುವ ಕ್ರಿಯೆ ಸಂಕಲನವನ್ನು ಮಾಡುತ್ತದೆ, ಅಂದರೆ ಕೂಡಿಸಲು ಕಲಿಯುತ್ತದೆ. ಪ್ಲಸ್ ಈಕ್ವಲ್ ಟು, ಇದಕ್ಕೆ ಇದಕ್ಕೇನಂತೀವಿ ನಾವು? ಅಧಿಕ ಚಿಹ್ನೆ ಮತ್ತು ಸಮ ಚಿಹ್ನೆ. ಇದು ಅಧಿಕ ಚಿಹ್ನೆ, ಇದು ಸಮ ಚಿಹ್ನೆಗಳ ಪರಿಚಯವನ್ನು ಹೊಂದುತ್ತದೆ ಮತ್ತು ಬಳಸುತ್ತದೆ, ಕಲಿಯುತ್ತದೆ. ಈಗ ನೋಡೋಣ ಪಾಠದಲ್ಲಿ ಏನು ಬರುತ್ತೆ ಅಂತ. ಪೊದೆಯ ಬಳಿ ಒಂದು ಮೊಲವು ಕಾಯುತ್ತಿದ್ದು ಗೆಳೆಯರೆಲ್ಲ ಬರಲಿ ಎಂದು ಬಯಸುತ್ತಿತ್ತು ಬಯಸುತ್ತಿತ್ತು ಬಯಸುತ್ತಿದ್ದು. ಇಲ್ಲಿ ನೋಡಿ, ಒಂದು ಮೊಲ ಕುಂತೈತಿ, ಅದು ಏನು ಗೆಳೆಯರು ಬರಲಿ ಎಂದು ಕಾಯುತ್ತಿದೆ, ಅಂದ್ರೆ ಏನ ಕಾಯತೈತದ. ಜೊತೆಗೆ ಒಂದು ಮೊಲವು ಸೇರಿ ಎರಡು ಮೊಲಗಳಾದವು. ಜಿಗಿದು ನೆಗೆದು ಜಿಗಿದು ನೆಗೆದು ಹರುಷ ಪಟ್ಟವು. ಈ ಮೊಲ ಜೊತೆ ಮತ್ತೊಂದು ಮೊಲ ಬಂತು, ಅವಾಗ ಎರಡು ಮೊಲಗಳು ಸೇರಿ ಜಿಗಿದು ನೆಗೆದು ಜಿಗಿದು ನೆಗೆದು ಹರುಷ ಪಟ್ಟವು, ಖುಷಿಯಾದವು. ಆಮೇಲೆ ಇನ್ನೂ ಒಂದು ಬಂದು ಸೇರಿ ಮೂರು ಮೊಲಗಳಾದವು. ಒಟ್ಟು ಸೇರಿ ಎಲ್ಲವೂ ಆಡಿ ನಲಿದವು. ಈ ಎರಡು ಮೊಲ ಜೊತೆ ಮತ್ತೊಂದು ಮೊಲೆ ಮತ್ತೊಂದು ಮೊಲ ಬಂದ ಸೇರಿಕೊಂಡಿತು. ಅವಾಗ ಎಲ್ಲವೂ ಸೇರಿ ಡ್ಯಾನ್ಸ್ ಮಾಡಿದವು ಅಥವಾ ಕುಣಿದವು. ಮತ್ತೆ ಒಂದು ಮತ್ತೆ ಒಂದು ಮೊಲವು ಸೇರಿ ನಾಲ್ಕು ಮೊ ನಾಲ್ಕು ಆದವು. ಎಲ್ಲ ಸೇರಿ ಓಟಕ್ಕೆ ಸಿದ್ಧವಾದವು. ಈ ಮೂರು ಮೊಲಕ್ಕೆ ಮತ್ತೊಂದು ಮೊಲ, ಇದು ಒಂದು ಎರಡು ಮೂರಿತ್ತು, ಇದಕ್ಕೆ ಮತ್ತೊಂದು ಮೊಲ ಬಂದು ಸೇರ್ಕೊಂತು. ಅವಾಗ ಎಲ್ಲವೂ ಓಟಕ್ಕೆ ಅಂದ್ರೇನ ರನ್ನಿಂಗ್, ಓಟಕ್ಕೆ ಸಿದ್ಧವಾದವು, ರೆಡಿ ಆದವು. ಇನ್ನೂ ಒಂದು ಮೊಲವು ಸೇರಿ ಐದು ಆದವು. ಊಟಕ್ಕೆ ಎಲ್ಲವೂ ಹೊರಟು ನಿಂತವು. ಇವೆಲ್ಲ ಮೊಲಗಳು ಸೇರಿ ಏನ್ ಮಾಡಿದವು? ಊಟಕ್ಕೆ, ಊಟ ಮಾಡಲಿಕ್ಕೆ ಹೊಂಟಿದ್ದಾವೆ, ಹೊರಟಿದ್ದಾವೆ. ಇಲ್ಲಿ ನೋಡಿ, ಈ ಒಂದು ಬಾಲ್ ಇದೆ ಇಲ್ಲಿ, ಈ ಒಂದು ಬಾಲು, ಇದಕ್ಕೆ ನಾವು ಇದು ಏನು ಅಧಿಕ ಚಿಹ್ನೆ, ಈ ಚಿಹ್ನೆಗೆ ಏನಂತೀವಿ ನಾವು? ಅಧಿಕ ಚಿಹ್ನೆ. ಈ ಒಂದು ಬಾಲ್ಗೆ ಮತ್ತೊಂದು ಬಾಲು ಸೇರಿದಾಗ ಎಷ್ಟಾದವು ಬಾಲ್ಗಳು? ಸಮ ಸಂಖ್ಯೆ. ಇದು ಎರಡು, ಎರಡು ಸಂಖ್ಯೆ, ಎರಡು ಆದವು. ಇಲ್ಲಿ ನೋಡಿ, ಹಾಗೆ ಅದೇ ಥರ ಇದು ನೀವು ಪಾಲಕರು ಮಕ್ಕಳಿಗೆ ತನ್ನ ಒಂದು ಬೆರಳನ್ನು ಹಿಡಿದು ಮತ್ತೊಂದು ಬೆರಳಿಗೆ ಕೂಡಿಸಿದಾಗ ಒಂದು ಬೆರಳು, ಒಂದು ಎಡಗೈಲಿರೋ ಒಂದು ಬೆರಳು, ಬಲಗೈಲಿರೋ ಒಂದು ಬೆರಳು, ಎರಡನ್ನು ಸೇರಿಸಿದಾಗ ಎಷ್ಟಾಗುತ್ತೆ? ಎರಡು ಬೆರಳುಗಳು. ಎಡಗೈಯಲ್ಲಿ ಮೂರು ಬೆರಳು, ಬಲಗೈಯಲ್ಲಿ ಎರಡು ಬೆರಳು, ಎರಡು ಸೇರಿಸಿದಾಗ ಎಷ್ಟಾಗುತ್ತೆ? ಐದು. ಇದೇ ಥರ ಅವರಿಗೆ ಹತ್ತು ಬೆರಳುಗಳನ್ನು ತೋರಿಸಿ ಮತ್ತು ಅವರಿಗೆ ಅದನ್ನು ಸಂಕಲನ ಮಾಡುವ ಅಥವಾ ಕೂಡಿಸಂತ ಹೇಳಿ ನೀವು. ಇಲ್ಲಿ ನೋಡಿ, ಇಲ್ಲಿ ಒಂದು ಬ್ಯಾಟ್ ಇದೆ, ಇದೊಂದು ಬ್ಯಾಟು, ಎರಡು ಬ್ಯಾಟ್ ಇವೆ. ಇದಕ್ಕೆ ಒಂದನ್ನು ಸೇರಿಸಿದಾಗ ಎಷ್ಟು ಬ್ಯಾಟ್ ಆಗುತ್ತೆ? ಮೂರು. ಇಲ್ಲಿ ನೋಡಿ, ಒಂದು ಬಾಕ್ಸ್ ಇದೆ, ಎರಡು ಬಾಕ್ಸ್ ಇದೆ, ಮೂರು ಬಾಕ್ಸು. ಇದಕ್ಕೆ ಒಂದನ್ನು, ಇದಕ್ಕೆ ಒಂದು ಸೇರಿತು, ಎಷ್ಟಾಯಿತು ಬಾಕ್ಸು? ಒಂದು, ಎರಡು, ಮೂರು, ನಾಲ್ಕು. ಅದೇ ಥರ ಇಲ್ಲಿ ನೋಡಿ, ಅಳಿಲುಗಳು ಎಷ್ಟಿವೆ? ಒಂದು, ಎರಡು, ಮೂರು. ಈ ಮತ್ತು ಅಳಿಲು ಮತ್ತೆ ಎದ್ರ ಜೊತೆ ಕೂಡಿದವು ಒಂದು, ಎರಡು ಅಳಿಲು ಜೊತೆ. ಎಷ್ಟಾಯಿತು? ಒಂದು, ಎರಡು, ಮೂರು, ನಾಲ್ಕು, ಐದು. ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಕೂಡಿಸೋದೇನೆಂದರೆ ಇಲ್ಲಿರುವ ಇಲ್ಲಿರುವುದು ಮತ್ತೆ ಇಲ್ಲಿರುವುದು ಇದನ್ನೆಲ್ಲ ಕೂಡಿಸಿ ಹೇಳಬೇಕು. ಅಂದರೆ ಟೋಟಲ್ ಎಷ್ಟಾಗುತ್ತೆ ಅಂತ ಹೇಳ್ಬೇಕು ನಾವು. ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಇಲ್ಲಿ ಎಷ್ಟಾಗಿದೆ ಟೋಟಲ್? ಒಂದು, ಎರಡು, ಮೂರು, ನಾಲ್ಕು, ಐದು ಅಷ್ಟೇ. ಇಲ್ಲಿ ನೋಡಿ, ಎತ್ತಿನ ಗಾಡಿಗಳು ಎಷ್ಟಿವೆ? ಒಂದು, ಎರಡು, ಮೂರು, ನಾಲ್ಕು ಅಧಿಕ ಐದು, ಆರು ಸಮ ಸಂಖ್ಯೆ. ಇಲ್ಲಿ ಆರು ಬರೀರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನಾಲ್ಕು ಮತ್ತು ಎರಡು ಸೇರಿ ಆರು ಆಗಿವೆ. ಮತ್ತು ಅಂದರೇನೆ ಅಧಿಕ. ನಾಲ್ಕು ಮತ್ತು ಎರಡು ಸಮ ಸೇರಿ ಆರು ಆಗಿದೆ. ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು ಅಧಿಕ ಚಿಹ್ನೆ ಒಂದು, ಎರಡು ಎಷ್ಟದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಐದು ಮತ್ತು ಎರಡು ಸೇರಿ ಸಮ ಏಳು. ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಅಧಿಕ ಚಿಹ್ನೆ ಏಳು, ಎಂಟು, ಒಂಬತ್ತು ಸಮ ಎಷ್ಟಾದೀಗ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಇಲ್ಲಿ ನೋಡಿ, ಆರು ಮತ್ತು ಮೂರು ಸಮ ಒಂಬತ್ತು. ಇಲ್ಲಿ ನೋಡಿ, ಒಂದು, ಎರಡು, ಮೂರು ಅಧಿಕ ಚಿಹ್ನೆ ನಾಲ್ಕು, ಐದು, ಆರು ಸಮ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಮೂರು ಮತ್ತು ಮೂರು ಸಮ ಆರು. ಕೂಡಿಸುವ ಕೂಡಿಸು ಮತ್ತು ಸಮಚಿಹ್ನೆಗಳು. ಈ ಚಿತ್ರಗಳನ್ನು ಗಮನಿಸು. ಇಲ್ಲಿ ಒಟ್ಟು ಎಷ್ಟು ಹಣ್ಣುಗಳಿವೆ? ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು ಹಣ್ಣು ಕೂಡಿಸು ಐದು, ಆರು ಸಮ ಸಂಖ್ಯೆ. ಎಷ್ಟದ ನಮ್ಮ ಟೋಟಲ್? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈಗ ಎಡಗೈಯಲ್ಲಿ ನಾಲ್ಕು ಬೆರಳನ್ನು ತಗೊಳ್ಳಿ, ಒಂದು, ಎರಡು, ಮೂರು, ನಾಲ್ಕು. ಮತ್ತು ಬಲಗೈಯಲ್ಲಿ ಎರಡು ಬೆರಳು ತಗೊಳ್ಳಿ. ಈಗ ನೋಡಿ ಎಷ್ಟಾಗುತ್ತೆ ಎಲ್ಲಾನು ಎಣಿಸಿ ಸೇರಿಸಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹೆಂಗೆ ಮಾಡಿ ಅಂದರೆ, ಈ ಒಂದು ನಿಮ್ಮ ಎಡಗೈ ಇದೆಯಲ್ಲ, ಒಂದು, ಎರಡು, ಮೂರು, ನಾಲ್ಕು, ಆಮೇಲೆ ಒಂದು ಬಲಗೈ.
ಮೂರು, ನಾಲ್ಕು, ಒಂದು ಐದು. ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಥರ ನಿಮ್ಮ ಬೆರಳುಗಳನ್ನು ಬಳಸಿಕೊಂಡು ಲೆಕ್ಕವನ್ನು ಕಲಿಯಿರಿ, ಸಂಕಲನವನ್ನು ಕಲಿಯಿರಿ. ಕೂಡಿಸುವುದನ್ನು ಚಿಹ್ನೆ ಉಪಯೋಗಿಸಿ ಈ ರೀತಿ ಬರೆಯುತ್ತೇವೆ. ಹೆಂಗೆ ಬರಿತೀವಿ? ನಾಲ್ಕು, ಇದು ನಾಲ್ಕು ಅಧಿಕ ಚಿಹ್ನೆ ಎರಡು, ಸಮ ಸಂಖ್ಯೆ ಎಷ್ಟದು? ನಾಲ್ಕು ಮತ್ತು ಎರಡು ಸೇರಿ ಆರು. ಇಲ್ಲಿ ಉಪಯೋಗಿಸುವ ಚಿಹ್ನೆಗಳು ನೋಡು. ಅಧಿಕ ಚಿಹ್ನೆಗೆ ಏನಂತೀವಿ? ಕೂಡಿಸುವ ಚಿಹ್ನೆ. ಈಗ ಏನಂತೀವಿ ನಾವು? ಕೂಡಿಸು, ಕೂಡಿಸು. ಮತ್ತು ಇದಂದ್ರೆ ಸಮ ಸಂಖ್ಯೆ. ಎರಡನ್ನು ಕೂಡಿಸಿದ ಮೇಲೆ ಎಷ್ಟಾಗತ್ತಲ್ಲ ಅದಕ್ಕೆ ನಾವು ಸಮ ಸಂಖ್ಯೆ ಅಂತೀವಿ. ಅದಕ್ಕೆ ಅದಕ್ಕೆ ಸಮ. ಇಲ್ಲಿ ನೋಡಿ, ಇದನ್ನ ಪ್ರಾಕ್ಟೀಸ್ ಮಾಡಿ ಬರೆದು ಅಧಿಕ ಚಿಹ್ನೆ, ಅಧಿಕ ಚಿಹ್ನೆ, ಅಧಿಕ ಚಿಹ್ನೆ, ಕೂಡಿಸು, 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 ಕೂಡಿಸು. ಇದು ಸಮ, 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 ಸಮ ಸಂಖ್ಯೆ, ಸಮ ಸಂಖ್ಯೆ, ಸಮ, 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 ಸಮ. ಇದೇ ಥರ ನೀವು ನಿಮ್ಮ ಮಕ್ಕಳಿಗೆ ಅದನ್ನು ಮಾಡಲಿಕ್ಕೆ ಹೇಳಿ. ಇಲ್ಲಿ ನೋಡಿ, ಉದಾಹರಣೆಯಲ್ಲಿ ಸೂಚಿಸುವಂತೆ ಕೂಡಿಸುವ ಚಿಹ್ನೆಗಳಿಗೆ ಚೌಕ ಹಾಕು, ಸಮ ಚಿಹ್ನೆಗಳಿಗೆ ದುಂಡು ಸು ವೃತ್ತವನ್ನು ಸುತ್ತು. ಇಲ್ಲಿ ನೋಡಿ, ಈ ಈ ಥರ ಎಲ್ಲೆಲ್ಲಿ ಕಾಣ್ತಿದೆಯಲ್ಲ ಅದಕ್ಕೆ ನಾವೇನು ಮಾಡಬೇಕು? ಚೌಕವನ್ನು ಹಾಕಬೇಕು. ಮತ್ತು ಈ ಥರ ಎಲ್ಲಿ ಕಾಣ್ತಿದೆಯಲ್ಲ ಇದು ಈ ಚಿಹ್ನೆಗೆ ನಾವು ಸರ್ಕಲ್ ಅಥವಾ ವೃತ್ತವನ್ನು ಹಾಕಬೇಕು. ಇಲ್ಲಿ ನೋಡಿ, ಅಧಿಕ ಚಿಹ್ನೆ, ಇಲ್ಲಿ ಚೌಕ, ಇಲ್ಲಿ ಅಧಿಕ ಚಿಹ್ನೆ, ಇಲ್ಲಿ ಚೌಕ, ಇಲ್ಲಿ ವೃತ್ತ, ಇಲ್ಲಿ ಮತ್ತೆ ಚೌಕ, ಇಲ್ಲಿ ಮತ್ತೆ ಚೌಕ, ಇಲ್ಲಿ ವೃತ್ತ, ಇಲ್ಲಿ ಮತ್ತೆ ಚೌಕ, ಇಲ್ಲಿ ಮತ್ತೆ ಚೌಕ, ಇಲ್ಲಿ ವೃತ್ತ, ವೃತ್ತ, ಚೌಕ, ವೃತ್ತ, ವೃತ್ತ, ಮತ್ತೆ ಚೌಕ, ಮತ್ತೆ ವೃತ್ತ, ಮತ್ತೆ ವೃತ್ತ. ಇಲ್ಲಿ ನೋಡಿ, ಒಟ್ಟು ಎಷ್ಟಾಗುತ್ತೆ ಉದಾಹರಣೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇದು ಏಳು ಕೂಡಿಸು ಒಂದು ಮತ್ತು ಎರಡು ಎಷ್ಟಾಯಿತು? ಎಲ್ಲ ಸೇರಿ ಒಂಬತ್ತು. ಸಮಸಂಖ್ಯೆ ಒಂಬತ್ತು. ಎಷ್ಟಾಗುತ್ತೆ? ಒಂಬತ್ತು. ಇಲ್ಲಿ ಕೊಡ್ಯಾರಲ್ಲ ಅದೇ ಸೇಮ್, ಅದೇ ಹಂಗೆ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಎಷ್ಟು ಬೆರಳುಗಳಿವೆ? ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಕೂಡಿಸು ಒಂದು, ಎರಡು. ಅವೇನು ಮಡಿಸಿದಾರಲ್ಲ ಅದನ್ನ ಹಿಡಿ ಅದನ್ನ ಹಿಡಿಯ ಹಿಡಿಯಬೇಡಿ, ಜಸ್ಟ್ ಅವೇನು ತೋರಿಸಾರಲ್ಲ ಅಷ್ಟು ತಗೊಳ್ಳಿ. ಎರಡು, ಏಳು. ಇಲ್ಲಿ ನೋಡಿ ಎಷ್ಟು ಲಾಲಿಪಾಪ್ ಇದೆ? ಒಂದು, ಎರಡು, ಮೂರು. ಇಲ್ಲಿ ಒಂದು, ಒನ್ ಮೂರು ಮತ್ತು ಒಂದು ಸೇರಿ ನಾಲ್ಕು. ಇಲ್ಲಿ ನೋಡಿ ಎಷ್ಟು ಹೂಗಳಿವೆ? ಒಂದು, ಎರಡು, ಮೂರು ಕೂಡಿಸು ಒಂದು, ಎರಡು, ಐದು. ಇಲ್ಲಿ ನೋಡಿ ಒಟ್ಟು ಈ ಶ್ ಇದೇನೈತಲ್ಲ ಇದೇ ಥರ ಕಾಣುವ ಎಷ್ಟು ಇದೆ ಇದನ್ನ ನೋಡಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ವೃತ್ತಗಳಿವೆ. ಐದು ಮತ್ತು ನಾಲ್ಕು ಸೇರಿ ಒಂಬತ್ತು. ಇಲ್ಲಿ ನೋಡಿ ಎಷ್ಟಿದಾವೆ ಬಲ್ ಎಷ್ಟು ಬಲೂನ್ ಇವೆ ಇಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಐದು. ಐದು, ಒಂದು, ಎರಡು, ಮೂರು, ಐದು, ಮೂರು, ಎಂಟು. ಇಲ್ಲಿ ನೋಡಿ ಒಂದು, ಎರಡು, ಮೂರು. ಎಷ್ಟು ಚಸ್ಮಾಗಳಿವೆ ಇಲ್ಲಿ? ಮೂರು. ಇಲ್ಲಿ ಒಂದು, ಎರಡು, ಮೂರು. ಇಲ್ಲಿ ಮೂರು. ಮೂರು ಮತ್ತು ಮೂರು ಸೇರಿ ಆರು. ಇಲ್ಲಿ ನೋಡಿ ಎಷ್ಟು ಪಕ್ಷಿಗಳಿವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು. ಇಲ್ಲಿ ಒಂದು, ಏಳು. ಆರು ಮತ್ತು ಏಳು, ಸಾರಿ ಸಾರಿ ಇಲ್ಲಿ ಎಷ್ಟಿದೆ? ಇಲ್ಲಿ ಒಂದು. ಆರು ಮತ್ತು ಒಂದು ಸೇರಿ ಏಳು. ಇಲ್ಲಿ ನೋಡಿ ಎಷ್ಟಿದೆ, ಎಷ್ಟು ಎಲೆಗಳಿವೆ ಇಲ್ಲಿ? ಒಂದು, ಎರಡು, ಮೂರು, ಮೂರು, ಒಂದು, ಎರಡು, ಮೂರು, ಮೂರು. ಮೂರು ಮತ್ತು ಮೂರು ಸೇರಿ ಆರು. ಇಲ್ಲಿ ನೋಡಿ ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಪೆನ್ಸಿಲ್ಗಳಿವೆ. ಅದನ್ನು ಕೂಡಿಸು ಎಷ್ಟಕ್ಕೆ? ಒಂದು, ಎರಡು, ಮೂರು, ನಾಲ್ಕು. ಐದು ಮತ್ತು ನಾಲ್ಕು ಕೂಡಿಸಿದ ಮೇಲೆ ಏನು ಸಮ ಸಮ ಏನು ಬರುತ್ತೆ? ಒಂಬತ್ತು. ನೋಡಿ ಎಷ್ಟು ಹೂಗಳಿವೆ? ಒಂದು, ಎರಡು, ಮೂರು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು. ಮೂರು ಮತ್ತು ನಾಲ್ಕು ಸೇರಿ ಏಳು. ಇಲ್ಲಿ ಎಷ್ಟು ನೋಟ್ಬುಕ್ಗಳಿವೆ? ಒಂದು, ಎರಡು, ಮೂರು, ನಾಲ್ಕು, ಐದು. ಇಲ್ಲಿ ಒಂದು, ಎರಡು, ಎರಡು. ಐದು ಮತ್ತು ಎರಡು ಸೇರಿ ಏಳು.
ಇಲ್ಲಿ ನೋಡಿ ಏನಾಗುತ್ತೆ, ಒಂದು ಎರಡು ಮೂರು ನಾಲ್ಕು ಐದಿದೆ. ಇಲ್ಲಿ ಐದು ಬರೆಯೋಣ. ಇಲ್ಲಿ ಏನ್ ಇಲ್ಲಿ ಏನೂ ಇಲ್ಲ. ಏನೂ ಇಲ್ಲದಾಗ ನಾವು ಏನು ಬರಿತೀವಿ? ಸೊನ್ನೆ. ಐದು ಐದಕ್ಕೆ ಸೊನ್ನೆ ಸೇರಿಸಿದಾಗ ಏನಾಗುತ್ತೆ? ಐದಾಗುತ್ತೆ. ಏನು ಸೇರೋದೇ ಇಲ್ಲಲ್ಲ ಅಲ್ಲಿ, ಅದಕ್ಕೇನಾಗುತ್ತೆ? ಸೊನ್ನೆ ಅಂದರೆ ಏನೂ ಇಲ್ಲ, ಅದಕ್ಕೆ ಐದು ಇದ್ದಂಗೆ ಐದು ಬರಿತೀವಿ. ಈಗ ಎಡಗೈಯಲ್ಲಿ ಐದು ಬೆರಳಿವೆ, ಬಲಗೈಯಲ್ಲಿ ಏನೂ ಇಲ್ಲ, ಅಂದರೆ ಸಮವಾಗಿ ಎಷ್ಟಾಯ್ತು? ಎರಡು ಸೇರಿಸಿದ ಮೇಲೆ ಐದು. ಇಲ್ಲಿ ನೋಡಿ ಒಂದು ಕುಂಬಳಕಾಯಿ ಇದೆ, ಒಂದು ಬರೆದ್ವಿ. ಇಲ್ಲಿ ಏನೂ ಇಲ್ಲ, ಇದಕ್ಕೇನಿಲ್ಲ ಸೊನ್ನೆ ಬರೀರಿ. ಒಂದು ಮತ್ತು ಸೊನ್ನೆ ಒಂದು. ಇಲ್ಲಿ ನೋಡಿ ಇಲ್ಲಿ ಏನೂ ಇಲ್ಲ, ಇಲ್ಲಿ ಸೊನ್ನೆ ಬರೀರಿ. ಇಲ್ಲಿ ಎಷ್ಟು ಬಾಲ್ಗಳಿವೆ? ಒಂದು ಎರಡು ಮೂರು ನಾಲ್ಕು. ಇಲ್ಲಿ ನಾಲ್ಕು, ಸೊನ್ನೆ ಮತ್ತು ನಾಲ್ಕು ನಾಲ್ಕು. ಇಲ್ಲಿ ನೋಡಿ ಒಂದು ಎರಡು ಮೂರು, ಮೂರು ಎಲೆಗಳಿವೆ ಇಲ್ಲಿ. ಇಲ್ಲಿ ಯಾವುದೂ ಎಲೆ ಇಲ್ಲ, ಇದಕ್ಕೆ ಇಲ್ಲಿ ಸೊನ್ನೆ ಬರೀರಿ. ಮೂರು ಮತ್ತು ಸೊನ್ನೆ ಮೂರು. ಇಲ್ಲಿ ನೋಡಿ ಒಂದು ಎರಡು ಮೂರು, ಇಲ್ಲಿ ಮೂರು ಬರೆದ್ವಿ. ಒಂದು ಎರಡು ಮೂರು ನಾಲ್ಕು, ನಾಲ್ಕು ಬರೆದ್ವಿ. ಮೂರು ಮತ್ತು ನಾಲ್ಕು ಸೇರಿದ್ರೆ ಏಳು. ಅದನ್ನೇ ನಾವು ಹೆಂಗೆ ಬರೀಬೇಕಂದ್ರೆ, ಯಾವಾಗಾದರೂ ಪುಸ್ತಕದಲ್ಲಿ ಅಥವಾ ಬುಕ್ಕಿನಲ್ಲಿ ಬರೆಯುವಾಗ ಹೆಂಗೆ ಬರೀಬೇಕು, ಈ ಮೂರನ್ನು ಇಲ್ಲಿ ಮೇಲೆ ಇಟ್ಕೋಬೇಕು, ಕೂಡಿಸು, ಆಮೇಲೆ ನಾಲ್ಕು ಬರಿಬೇಕು. ಈಗ ಬರೆದಾಗ ಏಳು. ಇದೇನು ನಮ್ಮದ, ಇದು ನಮ್ಮ ಉತ್ತರ. ಇದಕ್ಕೆ ನಾವೇನಂತೀವಿ? ಉತ್ತರ. ಇದೇ ಥರ ನೋಡಿ ಇಲ್ಲಿ ಎರಡು ಒಂದು, ಇಲ್ಲಿ ಮತ್ತೆ ಮೇಲೆ ಎರಡು ಬರೀರಿ, ಕೆಳಗಡೆ ಎರಡು ಬರೀರಿ, ಕೆಳಗಡೆ ಕೂಡಿಸುವ ಸಂ ಚಿಹ್ನೆ ಮತ್ತೆ ಒಂದು, ಎರಡು ಸೇರಿ ಮೂರು. ಇಲ್ಲಿ ಮೂರು ಬರೀರಿ. ಇಲ್ಲಿ ನೋಡಿ ಎರಡು ಮತ್ತೆ ಮೂರು ಐದು, ಎರಡು ಮತ್ತೆ ಮೂರು ಸೇರಿ ಎಷ್ಟಾಗುತ್ತೆ? ಐದು. ಇಲ್ಲಿ ಮೂರು ಮತ್ತು ಆರು ಒಂಬತ್ತು, ಇಲ್ಲಿ ಮೂರು ಮತ್ತು ಆರು ಸೇರಿದ್ರೆ ಒಂಬತ್ತು. ಇಲ್ಲಿ ನೋಡಿ ಈ ಸಂಕಲಗಳ ಲಕ್ಷಣವನ್ನು ಗಮನಿಸು, ಅಪೂರ್ಣವಾದವುಗಳನ್ನು ಪೂರ್ಣಗೊಳಿಸು. ಇಲ್ಲಿ ನೋಡಿ ಏನಾಗುತ್ತೆ, ಆರು ಮತ್ತೆ ಒಂದು ಏಳು, ಒಂದು ಮತ್ತು ಆರು ಏಳು. ಇಲ್ಲಿ ನೋಡಿ ನಾಲ್ಕು ಮತ್ತು ಮೂರು ಏಳು, ಮೂರು ಮತ್ತು ನಾಲ್ಕು ಏಳು, ಎರಡು ಮತ್ತು ಐದು ಏಳು, ಐದು ಮತ್ತು ಎರಡು ಏಳು. ಇದೇನಾಗುತ್ತೆ, ಇಲ್ಲಿ ಆರು ಐತಿ, ಇಲ್ಲಿ ಒಂದು ಐತಿ. ಅದನ್ನ ಹೆಂಗೆ ಅದನ್ನ ಮತ್ತು ಅವ್ರು ಬೇರೆ ಹೆಂಗೆ ಕೊಟ್ಟಿದ್ರು, ಇದು ಒಂದು, ಇದು ಆರು. ಇದು ನೀವು ಪಾಲಕರಿಗೆ ಹೇಳುವುದೇನೆಂದರೆ ನಿಮ್ಮ ಮಕ್ಕಳಿಗೆ ಇದನ್ನು ಮಾಡಿ ತೋರಿಸಿ. ಒಮ್ಮೆ ಎಡಗೈಯಲ್ಲಿ ನಾಲ್ಕು ಬೆರಳುಗಳನ್ನು ತೋರಿಸಿ, ಬಲಗೈಯಲ್ಲೂ ಮೂರು ಮೂರು ಬೆರಳು ತೋರಿಸಿ, ಅದನ್ನು ಏಳಾಗುತ್ತೆ ಅಂತ ಹೇಳಿ. ಅದೇ ಸೇಮ್ ಮತ್ತೆ ವಾಪಸ್ಸು ಎಲ್ಲಿ ನಾಲ್ಕು ಇತ್ತಲ್ಲ, ಎಡಗೈಯಲ್ಲಿ ನಾಲ್ಕು ಇತ್ತಲ್ಲ, ಅದನ್ನೇ ಮತ್ತೆ ಮೂರು ಮಾಡಿ, ಮತ್ತು ಬಲಗೈಯಲ್ಲಿರುವ ಮೂರನ್ನು ನಾಲ್ಕು ಮಾಡಿ, ನಾಲ್ಕು ಬೆರಳು ತೋರಿಸಿ, ಅದನ್ನು ಏಳು ಅಂತ ತೋರಿಸಿ. ಅಂದರೆ ಎರಡು ಸಂಖ್ಯೆಗಳು ಅದನ್ನು ಅದಲಾ ಬದಲಿ ಮಾಡಿದರು ಮಾಡಿದರೂ ಕೂಡ ಅದು ಬರುವ ಉತ್ತರ ಒಂದೇ ಇರುತ್ತದೆ. ಇದು ಅವರಿಗೆ ತಿಳಿಯ ತಿಳಿದರೆ ಸಾಕು. ಇಲ್ಲಿ ನೋಡಿ, ನಾಲ್ಕು ಮತ್ತು ನಾಲ್ಕು ಎಂಟು, ಐದು ಮತ್ತು ಮೂರು ಎಂಟು, ಮೂರು ಮತ್ತು ಐದು ಎಂಟು, ಆರು ಎರಡು ಎಂಟು, ಎರಡು ಮತ್ತು ಆರು ಎಂಟು, ಒಂದು ಮತ್ತು ಏಳು ಎಂಟು, ಏಳು ಮತ್ತು ಒಂದು ಎಂಟು. ಇಲ್ಲಿ ನೋಡಿ, ಸಂಕಲನ ಮಾಡಿ ನೋಡೋಣ. ನಾಲ್ಕು ಮತ್ತು ಎರಡು ಆರು, ಎರಡು ಮತ್ತು ನಾಲ್ಕು ಆರೇ, ಒಂದು ಮತ್ತು ಐದು ಆರು, ಐದು ಮತ್ತು ಒಂದು ಆರು, ಮೂರು ಮತ್ತು ಮೂರು ಆರು, ಸೊನ್ನೆ ಮತ್ತು ಆರು ಆರು, ಆರು ಮತ್ತು ಸೊನ್ನೆ ಆರು. ಇಲ್ಲಿ ನೋಡಿ, ನಾಲ್ಕು ಮತ್ತು ಐದು ಒಂಬತ್ತು, ಐದು ಮತ್ತು ನಾಲ್ಕು ಒಂಬತ್ತು, ಆರು ಮತ್ತು ಮೂರು ಒಂಬತ್ತು, ಮೂರು ಮತ್ತು ಆರು ಒಂಬತ್ತು, ಮೂರು ಮತ್ತು ನಾಲ್ಕು ಏಳು, ನಾಲ್ಕು ಮತ್ತು ಮೂರು ಏಳು, ನಾಲ್ಕು ಮತ್ತು ನಾಲ್ಕು ಎಂಟು, ನಾಲ್ಕು ಮತ್ತು ನಾಲ್ಕು ಎಂಟು, ಎರಡು ಮತ್ತು ಆರು ಎಂಟು, ಆರು ಮತ್ತು ಎರಡು ಎಂಟು, ಒಂದು ಮತ್ತು ಆರು ಏಳು, ಆರು ಮತ್ತು ಒಂದು ಏಳು, ಒಂದು ಮತ್ತು ಮೂರು ನಾಲ್ಕು, ಮೂರು ಮತ್ತು ಮೂರು ಆರು, ನಾಲ್ಕು ಮತ್ತು ಮೂರು ಏಳು, ಆರು ಮತ್ತು ಮೂರು ಒಂಬತ್ತು, ನಾಲ್ಕು ಮತ್ತು ಒಂದು ಐದು, ನಾಲ್ಕು ಮ ನಾಲ್ಕು ಕೂಡಿಸು ಒಂದು ಐದು ಮತ್ತು ಐದು ಕೂಡಿಸು ಒಂದು ಆರು, ಆರು ಮತ್ತು ಒಂದು ಏಳು, ಏಳು ಮತ್ತು ಒಂದು ಎಂಟು. ಸಂಖ್ಯೆಗಳನ್ನು ಕೂಡಿ ಗೆರೆ ಎಳೆದು ಹೊಂದಿಸು. ಇಲ್ಲಿ ನೋಡಿ, ನಾಲ್ಕು ಮತ್ತು ಮೂರು ಏಳಾಯಿತು, ಇಲ್ಲಿ ಏಳಾಯಿತು, ಏಳನ್ನು ನಾವು ಇಲ್ಲಿ ತೋರಿಸಿದ್ವಿ. ಇಲ್ಲಿ ನೋಡಿ, ಆರು ಮತ್ತು ಆರು ಮತ್ತು ಎರಡು ಎಂಟು. ಇಲ್ಲಿ ನೋಡಿ ಎಂಟು ಎಲ್ಲಿದಾವೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಇದಕ್ಕೊಂದು ಗೆರೆಯನ್ನು ಎಳೀರಿ, ತೋರಿಸ್ರಿ. ಆಮೇಲೆ ಐದು ಮತ್ತು ಎರಡು ಏಳು. ಇಲ್ಲಿ ನೋಡಿ ಮತ್ತೆ ಎಲ್ಲಿ ಏಳಿವೆ, ಇಲ್ಲಿ ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು. ಇಲ್ಲಿ ಐದು ಮತ್ತು ನಾಲ್ಕು ಒಂಬತ್ತು. ಇಲ್ಲಿ ನೋಡಿ ಒಂಬತ್ತು ಎಲ್ಲಿ ಯಾವ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟಿವೆ ಇಲ್ಲಿ, ಇಲ್ಲಿ ಆಗಲ್ಲ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಇಲ್ಲಿ ನೋಡಿ ಒಂಬತ್ತಿವೆ. ಮತ್ತು ನಾಲ್ಕು ಮತ್ತು ನಾಲ್ಕು ಎಂಟು. ಇಲ್ಲಿ ನೋಡಿ ಎಷ್ಟಾವು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಹ್ಞೂ ಇಲ್ಲಿ ಮತ್ತು ಕೂಡಿಸಿ ನೋಡಿ, ಇಲ್ಲಿ ಮೂರು ಮತ್ತು ಐದು ಎಂಟು, ಎರಡು ಮತ್ತು ಏಳು ಒಂಬತ್ತು, ಮೂರು ಮತ್ತು ಮೂರು ಆರು, ಒಂದು ಮತ್ತು ನಾಲ್ಕು ಐದು, ಎರಡು ಮತ್ತು ಐದು ಏಳು, ಒಂದು ಮತ್ತು ಐದು ಆರು. ಇಲ್ಲಿ ಎರಡು ಮತ್ತು ಏಳು ಒಂಬತ್ತು. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಇದೇನು ನೀವು ಹಿಂಗೆ ಕೂಡಿಸ್ತೀರಲ್ಲ ಅದನ್ನೇ ಸೇಮ್ ಹಿಂಗೆ ಕೂಡಿಸ್ಬೇಕಷ್ಟೇ. ಎರಡು ಮತ್ತು ಏಳು ಒಂಬತ್ತು, ಮೂರು ಮತ್ತು ನಾಲ್ಕು ಏಳು, ನಾಲ್ಕು ಮತ್ತು ನಾಲ್ಕು ಎಂಟು, ಸೊನ್ನೆ ಮತ್ತು ಏಳು ಏಳು, ಒಂದು ಮತ್ತು ಐದು ಆರು, ಆರು ಮತ್ತು ಸೊನ್ನೆ ಆರು, ಎರಡು ಮತ್ತು ಎರಡು ನಾಲ್ಕು, ಐದು ಮತ್ತು ಮೂರು ಎಂಟು. ಇಲ್ಲಿಗೆ ಸಂಕಲನ ಪಾಠವು ಮುಕ್ತಾಯಗೊಳ್ಳುತ್ತದೆ. ಏನಾದರೂ ಅರ್ಥವಾಗಿದ್ದಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. Thank you.